Hey guys, welcome back to new vlog guys, new vlog, welcome back. ಇವಾಗ ಆಕ್ಚುಲಿ ಈಗ ಕಾಲೇಜಿಂದ ಮನೆಗೆ ಬಂದೆ, ತಿಂಡಿ ಮಾಡಕ್ಕಂತೂ ಅಲ್ಲ, ಲಂಚ್ ಮಾಡಕ್ಕೆ. ಮಳೆ ಏನ್ ಮಳೆ ಅಂತೀರಾ? ಅವನ ಅಜ್ಜಿ ಈ ಕಡೆ ಗಾಡಿ ಓಡಿಸ್ಬೇಕಿರಲು ನೆನಿಬೇಕು, ಈ ಕಡೆ ಕಾಲೇಜಿಗೆ ಹೋಯ್ತಾನು ನೆನಿಬೇಕು. ಇವಾಗ ಪ್ರೆಸೆಂಟು ಈಗ ಚಳಿ ಇರೋದಕ್ಕೂ ನಮ್ಮ ಮನೇಲಿ ಇದು ಕಿಟಕಿದು ಇದು ಸ್ಕ್ರೀನ್ ತೆಗೀತಾನೆ ಇಲ್ಲ. ನಮ್ಮಮ್ಮ ಈಗ ಊಟ ಬೇರೆ ಹಾಕೊಟ್ಟವ್ರೆ. ಇದು ಮೊಟ್ಟೆ ಸಾಂಬಾರು. ಇದು ಮೊಟ್ಟೆನಾ? ಅಲ್ಲ, ರೈಸೆ. ನಾನು ಮೊಟ್ಟೆ ಐತೆ ಅನ್ಕೊಂಡು ತೆಗೆದ್ರೆ ಮೊಟ್ಟೆನೇ ಇಲ್ಲ. ನೆನ್ನೆಗೆ ಪ್ರಶ್ನೆಗೆ ಉತ್ತರ ಇಲ್ಲಿದೆ, ಅವಳು ತುಂಬಾ ಮೌನಿ.
ಜೀವಕ್ಕೆ ಸಂಚಕಾರ ಆಗುತ್ತೆ. ಪ್ರೋಟೀನ್ ಪೌಡರ್ ಬಳಕೆದಾರರಿಗೆ ಶಾಕಿಂಗ್ ಮಾಹಿತಿಯನ್ನು ಕೊಟ್ಟಿದೆ ಐಸಿಎಂಆರ್.
ಪ್ರೋಟೀನು ಬೇಡ, ಮತ್ತು ಇನ್ನೊಂದು ಯಾವುದು ಆ ವಿಡಿಯೋನೂ ಬೇಡ.
ಐಸಿಎಂಆರ್ ರಿಪೋರ್ಟ್ನಲ್ಲಿದೆ ಬೆಚ್ಚಿ ಬೀಳುವ ಸಂಗತಿ.
ಅದು ಇನ್ನೊಂದು ಯಾವುದು ಪ್ರೋಟೀನ್ ಜೊತೆ ಹಾಕಿ ಕುಡಿತೀನಿ ಅಂತಿದ್ದಲ್ಲ.
ಅತಿಯಾಗಿ ಪ್ರೋಟೀನ್ ಪೌಡರ್ ಬಳಕೆ
ಹಾರ್ಲಿಕ್ಸ್.
ಹಾಂ,
ಮಾಡಿದ್ರೆ ಅಡ್ಡ ಪರಿಣಾಮ ಆಗುತ್ತೆ ಅಂತ
ಹಾರ್ಲಿಕ್ಸ್.
ಹಾರ್ಲಿಕ್ಸ್ ಎಲ್ಲ ಕಣಲು,
ಐಸಿಎಂಆರ್ ಹೇಳಿದೆ.
ಮತ್ತೆ
ಅದು ನೀರು ಹಾಕಿ ಅಳ್ಳಾಡ್ಸಿ ಕುಡಿತಿದ್ದಲ್ಲ.
ಪ್ರೋಟೀನ್ ಪೌಡರ್ ಜೀವಕ್ಕೆ ಕುತ್ತು ತರುವಂತಹ ಅನೇಕ ಕೆಮಿಕಲ್ ಅನ್ನ ಒಳಗೊಂಡಿದೆ.
ಇದು ಗ್ಲೂಕೋಸ್. ಅವರು ಇಲ್ಲಿ ನ್ಯೂಸಲ್ಲಿ ತಡಿ,
ಡಯಾಬಿಟಿಸ್ನಂತ ಸಮಸ್ಯೆಗಳು ತರುತ್ತೆ ಪ್ರೋಟೀನ್ ಪೌಡರ್. ಕಿಡ್ನಿ,
ಇವರಿಲ್ಲಿ ಏನು ಹೇಳ್ತಿರೋದು ಗೊತ್ತಾ? ಕಡಿಮೆ ಬಡ್ಜೆಟಲ್ಲಿ ಏನಾರು ಪ್ರೋಟೀನ್ ಸಿಕ್ತು ಅಂತ ತಗೊಂಡ್ರೆ ಹೆಲ್ತಿಗೆ ಒಳ್ಳೇದು.
ನಾನು ಪ್ರೋಟೀನ್ ಬಗ್ಗೆ ಹೇಳ್ತಾ ಇಲ್ಲ. ನೀನು ಮುಂಚೆ ಇನ್ನೊಂದು ಕೇಳಿ ಮುಚ್ಚ ಕೇಳು, ನನ್ನ ಮಾತು ಕೇಳು. ಇನ್ನೊಂದು ಏನೋ ಕುಡಿತಿದ್ದಲ್ಲ, ಅದ್ ಹೆಸ್ರೇನು?
ಬೂಸ್ಟು,
ಕರೆಕ್ಟಾಗಿ ಬೊಗಳು, ನಿನಗೆ ಹೆಸರು ಗೊತ್ತಿಲ್ಲ, ಅದನ್ನ ತಗೊಂಡ್ ಕುಡಿತಾ ಇದ್ದೆ ಹಂಗಾರೆ.
ಹಾರ್ಲಿಕ್ಸ್,
ನೋಡ್ದಾ, ಈಗ ಮಂಕಾಗೋಗಿದ್ಯಾ ಅದು ಕುಡ್ದು ಕುಡ್ದು.
ಹಾರ್ಲಿಕ್ಸು.
ಈಗ ಈಗ ಇದೆ ಇನ್ನೂ ಬರುತ್ತೆ ಬಾಯಿಗೆ ಕೆಟ್ಟಾಗಿ. ಹೌದು ತಾನೆ? ಬೊಗಳು.
ಏನು ಬೊಗ್ಳಲಿ, ನಾನು ತಗೋತಿರೋದು ಒಳ್ಳೆ ಬ್ರ್ಯಾಂಡಿಂದು.
ಏನು ಏನದು? ಬೂಸ್ಟ ಹಾರ್ಲಿಕ್ಸಾ? ನೀನ್ ಜಿಮ್ಗೆ ಹೋಗ್ಬೇಡ, ನೀನ್ ಹೋಗಿ ಏನು ನಿನ್ನೆ ಯಾರು ನೋಡ್ಬೇಕಾಗಿಲ್ಲ, ಸಾಕು, ಕರೆಕ್ಟಾಗಿದೆಯಾ ಈಗ.
ಹ್ಞೂ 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 ಹ್ಞೂ
ಇದ್ರ ಮುಸುಡಿಗೆ ಯೋಗ ಮಾಡು, ಟೆರಿಸ್ಕೋಗಿ, ಸಾಕು.
ಹ್ಞೂ ನನ್ನ ಜೊತೆ ನೀನು ಬಾ, ನೀನೇನು ಬಿತ್ಕೊಂಡಿರ್ತೀಯ?
ಹೆಂಗ್ ಒದಿತೀನಿ ಗೊತ್ತಾ? ಕಾಲಲ್ಲಿರೋದ್ರಲ್ಲಿ ತಗೊಂಡ್ ಹೊಡಿತೀನಿ ಮಾತ್ರ. ತಲೆಲ್ಲ ಮಾತಾಡಿದ್ರೆ ಓಹೋಹೋ ಬಿತ್ಕೊಂಡಿರ್ತೀಯ ಕುತ್ಕೊಂಡಿರ್ತೀಯ ಅಂದ್ರೆ ನಾಯಿ ಮುಖ ಆಮೇಲೆ ಅಂದಾಗೆಲ್ಲ ಮಾಡ್ಕೊಳ್ಳೋದು.
ಏನನ್ನ ನಾಯಿ ಮಕ್ಕ ಮಾಡ್ಕೊಂಡೆ?
ಈಗ
ನಾನು ನೀನಾಗಿ ಮಾಡ್ಕೊಂಡಿದ್ದು.
ಯಾಕೆ ಬೇಕಾ ಬಾವ ನಿನಗೆ? ಗಾಚಾರ ಬಿಡಿಸ್ತೀನಿ.
ತಗ.
ಏ ತಿನ್ನಾಗ ಸುಮ್ಮನೆ.
चक्रम
ಕ್ಯಾ ಹಾಲ್ ಚಾಲ್? ಬಡಿಯಾ.
बढ़िया। क्या बात है, दोस्त को लेके नहीं आए हो?
ಕ್ಯಾ ದೋಸ್ತ್ ನಹೀ ಆ ರಹೆ.
अपने दोस्त को लेके नहीं आए?
ಗೈಸ್, ಆ್ಯಕ್ಚುಲಿ ಕಾಲೇಜು ಸ್ವಲ್ಪ ಕಾಲೇಜಿಂದ ವರ್ಕ್ ಇತ್ತು, ಅದಕ್ಕೆ ಜಾಸ್ತಿ ಮನೇಲೇನು ವ್ಲಾಗ್ ಏನೂ ಮಾಡಲಿಲ್ಲ.
मैं तो देखा।
ಸೊ ಇವಾಗ ಡೈರೆಕ್ಟ್ ಈಗ ಜಿಮ್ಮಿಗೆ ಬಂದೆ. ಆ್ಯಕ್ಚುಲಿ ಏನು ಗೊತ್ತಾ, ಸಂಜೆ ಈಗ ಜಿಮ್ಮಿಗೂ ಬರೋದು ಬೇಡ ಅಂದ್ಕೊಂಡಿದ್ದೆ, ಬಟ್ ಆಮೇಲೆ ಒಂದು ಮನ್ಸು ಮಾಡ್ಬಿಟ್ಟು ಬಂದೆ. ಆಮೇಲೆ ಸುಮ್ಮನೆ ಆಮೇಲೆ ಮನೇಲಿ ಬೈತಾರೆ ಗುರು ನಮ್ಮ ಅಪ್ಪ ಅಮ್ಮ, ಅದಕ್ಕೆ ಆಮೇಲೆ ಬಂದ್ಬಿಟ್ಟೆ. ಇವತ್ತು ನೋಡೋಣ, ಇವತ್ತು ಬರೀ ಬೈಸಿಪ್ಸ್ ವರ್ಕೌಟ್ ಮಾಡೋಣ. ನಮ್ಮ ನವರೇಜ್ ಬಾಯಿಯು ಇಲ್ಲೇ ಅವ್ರೆ. ಕುಚ್ ಬೋಲ್ನೆ ಚಾತೆ ಹೋ?
नहीं, मैं क्या बोलूं, किसी को हिंदी समझ में नहीं आती होगी।
समझ जाता है।
तुम्हारे फॉलोवर्स को।
लेकिन तुम कन्नड़ा सीखने पड़ेगा।
हाँ, ಸ್ವಲ್ಪ ಸ್ವಲ್ಪ सीख रहा हूँ।
ಸ್ವಲ್ಪ ಸ್ವಲ್ಪ ಬರುತ್ತೆ. ಗೈಸ್, ಚಲೋ ಬೈಸಿಪ್ಸ್. ಗೈಸ್, ಜಿಮ್ ಎಲ್ಲ ಮುಗಿಸ್ಕೊಂಡು ಬಂದು ಹಂಗೆ ಬರ್ತಿರ್ಬೇಕಾದ್ರೆ ಎಲ್ಲ ಕುಡಿಲಿ ಒಂದು 50 ರೂಪಾಯಿ ಹಂಗೆ ಫುಲ್ಲು ಸೊಪ್ಪು ತಗೊಂಡು ಬಂದೆ ಮಿಕ್ಸಲ್ಲಿ, ಎಕ್ಸೆಪ್ಟ್ ಸಾಂಬಾರ ಆ್ಯಂಡ್ ಪುದೀನ. ನಮ್ಮಮ್ಮ ಫೋನ್ ಮಾಡಿ ಅದನ್ನು ಹೇಳಿದ್ರು, ಸಾಂಬಾರ ಮತ್ತು ಪುದೀನ ಹಾಕ್ಸ್ಬೇಡ ಅಂತ. ಈಗ ಮನೆಗೆ ಬಂದೆ. ಅಜ್ಜಿ ಏನು ಮಳೆ ಅಂತೀರಾ? ಏನಪ್ಪ ಈಗ ಮಳೆ ಬರ್ತಿರಲ್ಲ, ಅವಾಗಲೇ ಹೊರಗಡೆ ಬರ್ತೀವಿ ಅನ್ಕೊಳ್ಳಿ ತಗೊಳಪ್ಪ, ಅವಾಗಲೇ ಮಳೆ ಶುರು ಆಗುತ್ತೆ, ಅವಾಗಲೇ ನಮ್ಮನ್ನ ಮಳೆ ಇಟ್ಕೊಳ್ಳುತ್ತೆ. ಬಾರ ಮೇಲೆ. ಗೈಸ್, ನಮ್ಮಮ್ಮ ಊಟಕ್ಕೆ ಮೊಟ್ಟೆನ ಬೇಯಕ್ಕೆ ಇಟ್ಟವ್ರೆ, 3 ಮೊಟ್ಟೆ ಹಾಕೋರೆ. ಇಲ್ಲಿ ಮಾವಿನ ಹಣ್ಣು ಕುಯ್ದು ಇಟ್ಟವ್ರಪ್ಪ. ಇದು ಕಾಯಿ ಅಂತಿದ್ದೆ, ನೋಡಿದ್ರೆ ಇದು ಹಣ್ಣಾಗೈತೆ ನೋಡಿ, ಇಲ್ಲಿ ಕಲರ್ ಎಲ್ಲ ಸ್ವಲ್ಪ ಚೇಂಜ್ ಆಗೈತೆ. ಅಮ್ಮ, ಇದು ಮಾವಿನ ಹಣ್ಣದ್ಲ ಕುಯ್ಯೋದಲ್ವಾ?
ಕುಯ್ತೀನಿ ಕಣಮ್ಮ.
ಗೈಸ್, ಊಟ ಆದ್ಮೇಲೆ ಕುಯ್ತಾರಂತೆ. ಗೈಸ್, ಆ್ಯಕ್ಚುಲಿ ಇವತ್ತು ನಾನು ಮಳೇಲಿ ಸ್ವಲ್ಪ ಜಾಸ್ತಿನೇ ನೆನೆದ್ನ. ಅದು ಏನಕ್ಕೆ ಅಂದರೆ ಅದೆಲ್ಲ ಹೇಳ್ಬಾರ್ದು.
ಏನಕ್ಕೆ? ಇಲ್ಲ, ಹೇಳ್ಬೇಕು.
ಇಲ್ಲ ಇಲ್ಲ, ಹೇಳಂಗಿಲ್ಲ.
ನಿಂದು ವಿಚಾರ ನೀನು ಎಲ್ಲ ಹೇಳಲೇಬೇಕು.
ಹ್ಞೂ, ನಂದು ಇಲ್ಲ, ಒಂದೊಂದು ಹೇಳಕ್ಕಾಗಲ್ಲ ಅಮ್ಮ, ನಿಮ್ಗೆ ಗೊತ್ತಾಗಲ್ಲ ಕಂಡ್ರಲ್ಲ ನಿಮಗೆ.
ಗೊತ್ತಾಗುತ್ತೆ ಕಣ್ರಲ್ಲ ನಮಗೂ.
ಗೈಸ್, ತಲೆ ಏನು ನೋವ್ತೈತೆ ಅಂದರೆ, ತಲೆ ಒಂದು ನಿಮಿಷ ತಡಿ, ಒಂದು ನಿಮಿಷ, ನಾನು ಮಾತಾಡ್ತಿಲ್ವಾ?
ಯಾಕೆ ಗೊತ್ತಾ ಗೈಸ್, ನಾನು ಹೇಳ್ತೀನಿ ನಿನ್ನ ಸ್ಟೈಲಲ್ಲೇ.
ಈಗ ನಾನು ಬೇರೆ ತಲೆ ಬೇರೆ ಅದೇ ನೋವ್ತೈತೆ, ಜೊತೆಗೆ ಸ್ವಲ್ಪ ಜ್ವರ ಬೇರೆ ಬಂದಂಗೆ ಫೀಲು, ಸ್ವಲ್ಪ ಮೈ ಬಿಸಿ ಇರಂಗೆ. ಅದಕ್ಕೆ ಇವಾಗ ನಮ್ಮ ಅಮ್ಮಂಗೆ ಹೇಳ್ದೆ, ಅಮ್ಮ ಏನಾರು ಕಾಫಿನಾರು ಮಾಡು ಅಂತ. ಮತ್ತು ಹಾಲು ಏನಾರು ಬಿಸಿ ಗಿಡು, ಮತ್ತೆ ಸುಮ್ಮನೆ ಹಂಗೆ ಇಟ್ಟಿದ್ಯಾ, ಬರೀ ಅನ್ನ ಇಟ್ಟಿದ್ಯಾ ಕುಕ್ಕರ್ಗೆ. ನೀನು ಯಾಕೆ ತಲೆಗೆ ಸ್ಕಾರ್ಫ್ ಕಟ್ಟಿದ್ಯಲ್ಲ ಅಮ್ಮ? ನಿಂಗೂ ತಲೆನೋವಾ? ಹಾಂ,
ತಲೆನೋವು ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ ನನಗೆ.
ಒಂದ್ಸಲ ಮೈಗ್ರೇನ್ ಕ್ಯಾಪ್ ಅದ್ಲಾಗ ತರ್ಸೋಣ. ಗೈಸ್, <clears throat> ಒಂದಿಬ್ರು ಜನ ಕಮೆಂಟು ಹಾಕಿದ್ರಲ್ಲ, ಏ ಗುರು
ಏನ್ ಗುರು ಹಿಂಗೆ?
ಏನು ಮುರ್ಕಳ್ತೇನಮ್ಮ? ಓ ಮುರ್ಕಂತು. ಗೈಸ್, ಆಯ್ತಾ, ಅದೇ ಒಂದಿಬ್ರು ಜನ ಹೇಳಿದ್ರಿ, ಬ್ರೋ ನಿಮ್ಮ ಅಮ್ಮಂಗೆ ಮೈಗ್ರೇನ್ ಕ್ಯಾಪ್ ತಕ್ಕೊಡು ಅಂತ. ಆ್ಯಕ್ಚುಲಿ ನಮ್ಮಮ್ಮ ಅದನ್ನ ಟ್ರೈಯು ಮಾಡಿದ್ರಂತೆ ಮುಂಚೆ, ಬಟ್ ಅಷ್ಟೊಂದೇನು ಕಂಟ್ರೋಲ್ ಏನೋ ಆಗ. ನೀನೇ ಹೇಳ್ದಲ್ಲ ಮತ್ತೆ ಮತ್ತೆ
ಇಲ್ಲ, ಟ್ರೈ ಮಾಡಿಲ್ಲ, ಅದು ಫುಲ್ ಕ್ಲೋಸ್ ಮಾಡ್ಕೋಬೇಕು.
ಹ್ಞೂ ಬಿಡು, ಮತ್ತೆ ಮಾಡ್ಕ ಮತ್ತೆ.
ಬೇಡ, ಕೆಲಸ ಮಾಡೋಕ್ಕಾಗಲ್ಲ ಅದು ಹಾಕೊಂಡ್ರೆ.
ಏನು ಕೆಲ್ಸ ಈಗ ನಿನ್ ತಲೆನೋವು ಬಂದ್ರೆ ಸ್ಕಾರ್ಫ್ ಕಟ್ಕೊಂಡ್ ಮಲ್ಕತಿ, ಅದ್ರ ಬದಲು ಮೈಗ್ರೇನ್ ಕ್ಯಾಪ್ ಆದ್ರಾಕ ಅಲ್ವಾ ಮತ್ತೆ? ಗೈಸ್, ಆ್ಯಕ್ಚುಲಿ ಇತ್ತೀಚೆಗೆ ನಮ್ಮಪ್ಪ ಜಾಸ್ತಿ ಇಂಗ್ಲೀಷ್ ಫಿಲಮೇ ನೋಡ್ತವ್ರೆ ಹೇಳ್ಬೇಕು ಅಂದ್ರೆ. ಯಾಕೆ ಪಾಪ? ಚೆನ್ನಾಗಿರುತ್ತೆ ಅಂತನಾ?
ಗೈಸ್, ನಮ್ಮಮ್ಮ ರುಬಿಕ್ಸ್ ಕ್ಯೂಬನ್ನು ಈಗ ಮಿಕ್ಸ್ ಮಾಡ್ತವ್ರೆ. ನನಗೀಗ ಹೇಳ್ತವ್ರೆ, ಇದನ್ನು ನೀನು ಸಾಲ್ವ್ ಮಾಡು ಅಂತ.
ಇವಾಗ ಮಿಕ್ಸ್ ಮಾಡಿದ್ದೀನಲ್ವಾ, ಇದನ್ನು ಸರಿ ಮಾಡಿಕೊಡು, ಸಾಲ್ವ್ ಮಾಡು.
ಹಾಂ, ಸಾಲ್ವ್ ಮಾಡಲಾ? ಸರಿ, ಟೈಮಿಂಗ್ಸ್ ಹಾಕೊಳ್ಳೋಣ. ಹಾಂ, ಟೈಮಿಂಗ್ಸ್ ಎಷ್ಟೊತ್ತು ಎಷ್ಟು ತಗೋತೀನಿ ಅಂತ
ಹ್ಞೂ ಹ್ಞೂ 10 ಸೆಕೆಂಡು, 30 ಸೆಕೆಂಡು.
ತಗ. ತಡಿ, ನಾನು ಸ್ಟಾರ್ಟ್ ಅಂತೀನಿ.
ಹ್ಞೂ ಕೊಡು ಕೊಡು, ಫಸ್ಟ್ ಕೊಡು, ಒಂದೇ ಫಸ್ಟ್ ನೋಡೋಣ.
ಇದು ಒತ್ತಿದ್ದು ಟೈಮರ್, ಇದು ಒತ್ತಿದ್ದು, ಇದು. ಹ್ಞೂ ತಡಿ, ಫಸ್ಟ್ ನಾನು ನೋಡ್ಕೋತೀನಿ. ರೆಡಿ,
ಸ್ಟಾರ್ಟ್.
ಎಷ್ಟು ಸೆಕೆಂಡ್ ಆಯ್ತಮ್ಮ?
ಎಲ್ಲ ಹೇಳಂಗಿಲ್ಲ,
ಅಲ್ಲಿ ಕ್ಯಾಮ್ರಕ್ಕಾರ ತೋರಿಸು.
ಕ್ಯಾಮ್ರಾಗೆ ತೋರಿಸ್ತಾ ಇದ್ದೀನಿ.
ತೋರಿಸ್ತಿದ್ಯಾ?
ಹ್ಞೂ
ಹ್ಞೂ, ಅಯ್ಯೋ ಇಲ್ಲ,
ಅಣ್ಣ ಆದರೆ 30 ಸೆಕೆಂಡಲ್ಲಿ ಮುಗಿಸ್ತಾನೆ.
ಯಾಕದಕ್ಕ?
ಏಯ್ ಇಲ್ಲ ಮಾರ್ರೆ,
ಏ ಅಷ್ಟು ಸೆಕೆಂಡ್ ಅಲ್ಲ, ಸ್ಟಾಪ್ ಮಾಡು, ಪಾಸ್ ಮಾಡಿ. ಇದನ್ನು ಪಾಸ್ ಮಾಡಂದ್ರೆ ಇನ್ನೂ ಓಡಿಸ್ತೈತೆ ನಮ್ಮಮ್ಮ.
ಮಾಡಿದ್ನಲ್ಲ. ಹ್ಞೂ
ಏ ತಗ, ಮತ್ತೊಂದ್ಸಲ ಕ್ಲೀನಾಗಿ ಮಿಕ್ಸ್ ಮಾಡು, ಕ್ಲೀನಾಗಿ ಮಾಡ್ತೀನಿ ನಾ.
ಇಲ್ಲ ಮಗನೇ, ಕಾಟ
ಸುಮ್ಮನೆ ರಮ್ಮ, ನಂದು ಹೈಯೆಸ್ಟ್ 56.
ಆದರೂ ನಿನಗೆ ಫ್ರೈಸ್ ಕೊಡ್ಸೋಣ,
ಏನು? ಹಾಂ,
ಇದೇ ಫ್ರೈಸ್. ಇದನ್ನು ಈಗ ಪಪ್ಪಂಗೆ ಕೊಡೋಣ, ಪಪ್ಪ ಮಾಡುತ್ತೆ. ನಾನು ಮಾಡ್ತಿದ್ದೆ, ಕೈ ನೋವಾಗಿದೆ. ನಾನು ಹೆಂಗೆ ಹೇಳ್ಕೊಟ್ಟಿದ್ದೀನಿ ಹಂಗೆ ಮಾಡಿದೆ, ಆದರೆ ಲೇಟ್ ಮಾಡಿದೆ.
ನಮ್ಮ ಅಮ್ಮ ನೋಡಿ ಗೊತ್ತು ಅಲ್ಲ, ನಮ್ಮ ಅಮ್ಮಂಗೆ ಗೊತ್ತು ನಮ್ಮ ಅಪ್ಪಂಗೆ ಮಾಡಕ್ಕೆ ಬರಲ್ಲ ಅಂತ.
ನನ್ನಷ್ಟು ಫಾಸ್ಟಾಗಿ ಮಾಡಲಿಲ್ಲ.
ಆದ್ರೂ
ನಾನು ಮಾಡ್ತೀನಿ, ವೈಟ್ ಒಂದು ಮಾಡ್ತೀನಿ ಅಷ್ಟೆ.
ಹ್ಞೂ ಸರಿ, ಎಷ್ಟು ಜಾಸ್ತಿ ಎಷ್ಟು ಸೆಕೆಂಡಲ್ಲಿ ಮಾಡ್ತೀಯ ಅಂತ.
ಇವಾಗ ಸುಮ್ಮನೆ ಅಲ್ಲಲ್ಲ, ಈಗ ಸುಮಾರು ದಿನ ಆಗಿದೆಯಲ್ಲವಾ. ಹ್ಞೂ
ಸ್ಟಾರ್ಟ್. ಗೈಸ್, ಇವಾಗ ನಮ್ಮಮ್ಮ ಈಗ ಬರೀ ವೈಟನ್ನೀಗ ಸಾಲ್ವ್ ಏನೋ ಮಾಡ್ತಾರಂತೆ, ನೋಡೋಣ ಎಷ್ಟು ತಗೋತಾರೆ ಅಂತ.
ಚಿಕ್ಕದು ಕೊಟ್ಟಿತ್ತು ಮಗನೇ ಅಣ್ಣಂಗೆ.
ಸೇಮ್ ನಾನು ಎಷ್ಟು ಇದು ಮಾಡಿದ್ದೆ, 1 ನಿಮಿಷ 20 ಸೆಕೆಂಡ್.
ಹೌದಾ?
ಹಾಂ ಹಾಂ,
ಅಣ್ಣಂಗೆ ಫಸ್ಟು ಅಮ್ಮ ಇದರಲ್ಲೇ ಚಿಕ್ಕದು ತಂದು ಕೊಟ್ಟಿತ್ತು ಮಾಡಕ್ಕೆ ಕಲಿಯೋಕ್ಕೆ.
ಅಣ್ಣಂಗ.
ಅಲ್ಲಲ್ಲ, ಇಷ್ಟೇ ಅದು ನಾನು ತಂದುಕೊಟ್ಟಿದ್ದು ನನಗೆ ಗೊತ್ತು.
ಎರಡೆರಡು ಇದ್ರದ್ದೇನ ಮೂರು ಮೂರನ್ನ ತಂದು.
ಅದ್ರದ್ದು ಕಷ್ಟ ಅದ್ರದ್ದು.
ಅಯ್ಯ, ಅದೇ ಅಂದರೆ ಇದೇ ಸೈಜಲ್ಲಿ ಇದೇ 3x3 ಅಲ್ಲೇ ಪಾಪ, ಮೋಸ್ಟ್ಲಿ ಸಣ್ಣ ಕ್ಯೂಬ್ ಅನ್ಸುತ್ತೆ.
ಹಾಂ, ಅದು ಕೊನೆಗೆ ತಗೊಂಡಿದ್ದು ಕಣವ.
ಇವತ್ತು ನಮ್ಮ ಮನೇಲಿ ಬೆಳಗ್ಗೆ ನಮ್ಮಮ್ಮ ತಿಂಡಿ ದೋಸೆ ಮಾಡಿದ್ರ, ಇವಾಗ ಮಧ್ಯಾಹ್ನ, ಅಲ್ಲ ಮಧ್ಯಾಹ್ನ ಅಂತಿದ್ದೀನಿ, ಇವಾಗ ರಾತ್ರಿಗೆ ಊಟಕ್ಕೆ, ಇವಾಗ ರಾತ್ರಿ ಊಟಕ್ಕೂ ಈಗ ದೋಸೆ ಮಾಡೋರೆ. ದೋಸೆ ಜೊತೆಗೆ ಚಟ್ನಿ. ಅಮ್ಮ ಆಲೂಗೆಡ್ಡೆ ಪಲ್ಯ ಮಾಡೋದಲ್ವ ನಮ್ಮ?
ನಾನು ಮಾಡ್ಕೊತಿದ್ದೆ, ನೀನು ನಂಗೆ ಬೇಕು ಅಂದಿದ್ದಕ್ಕೆ ಸುಮ್ಮನೆ ಮಾಡಿಕೊಟ್ಟೆ ಅಷ್ಟೆ.
ಓಕೆ ಗೈಸ್, ಅದಾಗಿ ವ್ಲಾಗ್ ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ guys. Thank you for watching.